Hi guys, welcome our YouTube channel Bhavani Chandana Vlogs. ಇವತ್ತು ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಪೂಜೆ ಮಾಡಿ, ಬಟ್ಟೆ ವಾಶ್ ಮಾಡಿ, ತಿಂಡಿ ಮಾಡಿ ಮಲ್ಕೊಂಬಿಟ್ಟಿದ್ದೆ. ಇವಾಗ ಏನಾದ್ರು ಅಡುಗೆ ಮಾಡೋಣ ಅಂತೇಳಿ ಎದ್ದೆ. ಚಂದನ ಇಲ್ಲ, ಕಾಲೇಜ್ಗೆ ಹೋಗಿದ್ದಾಳೆ. ಅವಳಿಲ್ಲ, ನಾನೇ ನನ್ನ ಡೈಲಿ ವ್ಲಾಗ್ ಹೆಂಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಚಂದನನೂ ಕೂಡ ಇನ್ಮೇಲೆ ಸ್ಟಾರ್ಟ್ ಮಾಡ್ತಾಳೆ. ಅವಳು ಏನೇನು ನಡೆಯುತ್ತೆ ಅವಳ ಲೈಫಲ್ಲಿ ಅಂತ ಡೈಲಿ ವ್ಲಾಗ್ನ ಮಾಡ್ಕೊಂಡು ಹೋಗ್ತಾಳೆ. ಜೊತೇಲಿ ಇದ್ದಾಗ ಜೊತೇಲಿ ಮಾಡ್ತೀವಿ, ಜೊತೇಲಿ ಇಲ್ಲ ಅಂತ ಹೇಳಿದ್ರೆ ಅವಳ ಡೈಲಿ ಲೈಫ್ ಹೆಂಗಿರುತ್ತೆ ಅಂತ ಅವಳ ವ್ಲಾಗಲ್ಲಿ ತೋರಿಸ್ತಾಳೆ, ನನ್ನ ಡೈಲಿ ಲೈಫ್ ಹೇಗಿರುತ್ತೆ ಅಂತ ನನ್ನ ವ್ಲಾಗಲ್ಲಿ ತೋರಿಸ್ತೀನಿ. ಇವಾಗ ಎದ್ದೆ, ಅಡುಗೆ ಮಾಡೋಣ, ಅಪ್ಪ ಬರ್ತಾರೆ, ಏನಾದರೂ ಮುದ್ದೆ ಮಾಡಿ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಅಪ್ಪ ಮುದ್ದೆ ಬೇಕಂತ ಕೇಳಿದ್ರು, ಅದಕ್ಕೆ ಬೆಂಡೆಕಾಯಿ ಸಾಂಬಾರು ಮಾಡೋಣ, ಹಾಗೇನಾದ್ರು ಸ್ವಲ್ಪ ಸ್ವೀಟ್ ಮಾಡೋಣ, ನನಗೂ ಏನಾದರೂ ಸ್ವೀಟ್ ತಿನ್ಬೇಕನ್ನಿಸ್ತು, ಸ್ವೀಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಹಿಂಗೆ ಏನೇನು ಮಾಡ್ತೀನಿ ಅಂತ ನಿಮಗೆ ಇವತ್ತು ತೋರಿಸ್ತೀನಿ. ಖೀರ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ ಇಟ್ಕೊಂಡಿದ್ದೀನಿ. ಅಪ್ಪ ನಾನು ಇಬ್ಬರೇ ಇರೋದು ಇವತ್ತು ಮನೆಯಲ್ಲಿ, ಅಮ್ಮ ಎಲ್ಲ ಊರಿಗೆ ಹೋಗಿದ್ದಾರೆ. ಅದಕ್ಕೆ ನನಗೂ ಅಪ್ಪಾಜಿಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ತಾಯಿದ್ದೀನಿ. ನನಗೂ ಏನು ಅಷ್ಟು ಇದಾಗಿ ಅಡುಗೆ ಮಾಡೋಕ್ಕೆ ಬರಲ್ಲ, ಏನೋ ಒಂದು ತಕ್ಕ ಮಟ್ಟಿಗೆ ಮಾಡ್ತೀನಿ ಅಮ್ಮ ಇಲ್ಲದೆ ಇದ್ದಾಗ. ಬನ್ನಿ ಏನೇನು ಮಾಡ್ತೀನಿ ಅಂತ ಹೇಳಿ ಇವತ್ತು ನಿಮಗೂ ತೋರಿಸ್ತೀನಿ. ನಾನು ಹೆಂಗೆ ಮಾಡ್ತೀನಿ ತೋರಿಸ್ತೀನಿ. ಆಮೇಲೆ ಏನು ಇವರು ಅಡುಗೆದೆಲ್ಲ ಬ್ಲಾಗ್ ಮಾಡ್ತಾಯಿದ್ದಾರೆ, ಅನ್ ಇವ್ರೇನು ದೊಡ್ಡ ಚೆಫಾ ಅಂತ ನೀವು ಅನ್ಕೋತೀರಾ. ನಾನೇನು ಅಷ್ಟು ದೊಡ್ಡ ಚೆಫ್ ಅಲ್ಲ, ಏನೋ ತಕ್ಕ ಮಟ್ಟಿಗೆ ತಿನ್ನೋಕ್ಕಾಗಂಗೆ ಮಾಡ್ಕೊಂಡು ಮಾಡ್ತೀನಿ. ಗೋಡಂಬಿನ ಫ್ರೈ ಮಾಡಿ ಎತ್ತಿಟ್ಟಿದ್ದೀನಿ. ಇಲ್ಲಿ ಬಿಸಿನೀರು ಒಂದು ಒಂದೂವರೆ ಲೋಟ, ಈ ಲೋಟದಲ್ಲಿ ಒಂದೂವರೆ ಲೋಟ ಕಾಯಿಸಿ ಕಾಯಿಸಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಾಲು ಕಾಯೋಕ್ಕಿಟ್ಟಿದ್ದೀನಿ. ಇದು ಸ್ವಲ್ಪ ಕುದಿ ಬಂದಮೇಲೆ ಶಾವಿಗೆ ಹಾಕ್ಕೊತೀನಿ. ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟೇ, ಒಂದು ಒಂದೂವರೆ ಗ್ಲಾಸ್ ಹಾಕ್ಕೊಂಡಿದ್ದೀನಿ ನಾನು. ಇದರಲ್ಲಿ ಆಫ್ ಹಾಕ್ಕೊತೀನಿ, ಲೋಟದಲ್ಲಿ ಆಫ್ ಶಾವಿಗೆ ಹಾಕ್ಕೊಂಡು ಬೇಯಿಸ್ತೀನಿ. ಅಲ್ಲಿ ಅರ್ಧ ಅಷ್ಟೇ ನಾನು ಹಾಕ್ಕೊತಾ ಇರೋದು, ಯಾಕಂದರೆ ಜಾಸ್ತಿ ಆಗಿಬಿಡುತ್ತೆ. ಜಾಸ್ತಿ ಆದರೆ ತಿನ್ನಲ್ಲ, ಒಂದೇ ಟೈಮ್ ತಿನ್ನೋದಲ್ವ, ಅದಕ್ಕೇ ಹಾಫ್ ಲೋಟ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ನೀರಲ್ಲೇ ಬೇಯಬೇಕು ಶಾವಿಗೆ. ಶಾವಿಗೆ ಬೇಯ್ ಬೆಂದಾದಮೇಲೆ ಇನ್ನು ನೆಕ್ಸ್ಟ್ ಏನು ಮಾಡ್ತೀನಿ ನಾನು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಇಷ್ಟು ಬೆಂದಿದೆ ನೀರಲ್ಲಿ ಶಾವಿಗೆ. ನೆಕ್ಸ್ಟು ಹಾಲನ್ನ ಈ ಕಪ್ಪಲ್ಲೇ ಎರಡು ಗ್ಲಾಸ್ ಹಾಕ್ತೀನಿ. ನೋಡಿ ಇವಾಗ ಹಾಲು ಹಾಕಿದ್ದೀನಿ. ಅದು ಹಾಲಲ್ಲೂ ಸ್ವಲ್ಪ ಇವಾಗ ಆಲ್ರೆಡಿ ವಾಟರಲ್ಲಿ ಏಯ್ಟಿ ಪರ್ಸೆಂಟ್ ಬೆಂದಿದೆ. ಇವಾಗ ಹಾಲಲ್ಲಿ ಸ್ವಲ್ಪ ಬೇಯಬೇಕು. ಆಲ್ಮೋಸ್ಟ್ ಬೆಂದಿದೆ. ಇವಾಗ ನಾನು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಮುಕ್ಕಾಲು ಕಪ್ಪು. ನಾನು ಯಾವ ಲೋಟದಲ್ಲಿ ಮೆಷರ್ಮೆಂಟ್ ಮಾಡಿ ತಗೊಂಡಿರ್ತೀನೋ ಆ ಲೋಟದಲ್ಲೇ ಮುಕ್ಕಾಲು ಕಪ್ಪು ಸಕ್ಕರೆ ಹಾಕ್ತಾಯಿದ್ದೀನಿ. ಇವಾಗ ಇದು ಸಕ್ಕರೆ ಪಾಕದಲ್ಲಿ ಸ್ವಲ್ಪ ಬೇಯಬೇಕು. ಬೆಂದಾದಮೇಲೆ ಆಫ್ ಮಾಡಿ. ಜಾಸ್ತಿ ನಾವು ಬೇಯಿಸ್ಕೊಂಡ್ರೆ ಆಮೇಲೆ ಆಫ್ ಮಾಡಿದಾಗ ಗಟ್ಟಿ ಆಗಿಬಿಡುತ್ತೆ, ಗಿಣ್ಣಾದಂಗೆ ಆಗಿಬಿಡುತ್ತೆ. ಸ್ವಲ್ಪ ಹಾಲಿದ್ದಾಗಲೇ ನಾವು ಆಫ್ ಮಾಡ್ಕೊಂಡು ಬಿಡಬೇಕು. ಆಲ್ಮೋಸ್ಟ್ ಇವಾಗ ಸಕ್ಕರೆ ಪಾಕದಲ್ಲಿ ಬೆಂದಿದೆ.
ಇವಾಗ ನಾನು ಹುರಿದಿಟ್ಕೊಂಡಿದ್ದೆ ಅಲ್ವಾ ದ್ರಾಕ್ಷಿ ಗೋಡಂಬಿ, ಅದನ್ನು ಇದಕ್ಕೆ ಸೇರಿಸ್ಕೊತೀನಿ. ದ್ರಾಕ್ಷಿ ಗೋಡಂಬಿನೂ ಸೇರಿಸ್ಕೊಂಡಿದ್ದೀನಿ. ಕೇಸರಿ ಇದ್ದರೆ ಕೇಸರಿನ ಆ್ಯಡ್ ಮಾಡ್ಕೋಬೋದು. ಇವಾಗ ನಮ್ಮನೆ ಕೇಸರಿ ಖಾಲಿಯಾಗಿದೆ, ನಾನು ಬರೀ ಏಲಕ್ಕಿ ಪೌಡರ್ನ ಹಾಕ್ತೀನಿ. ಇವಾಗ ಶಾವಿಗೆ ಪಾಯಸ ಆಗಿದೆ. ನೆಕ್ಸ್ಟು ಸಾಂಬಾರು ಮಾಡಬೇಕು. ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತೀನಿ. ಇದನ್ನು ಸ್ವಲ್ಪ ಎಲ್ಲ ಮೆಸ್ಸು ಮೆಸ್ಸು ಮಾಡಿಬಿಟ್ಟಿದ್ದೀನಿ, ಕ್ಲೀನ್ ಮಾಡಿಬಿಟ್ಟು ಸಿಗ್ತೀನಿ. ನಾನು ಬೆಂಡೆಕಾಯಿ ಸಾಂಬಾರು ಮಾಡೋಕ್ಕೆ ಬೇಳೆ ಮತ್ತು ಬೇಳೆನ ಸಪ್ರೇಟ್ ಬೇಯಿಸ್ಕೊತೀನಿ. ಸೊ ಒಂದು ಕಪ್ ಬೇಳೆ, ಇದನ್ನು ವಾಶ್ ಮಾಡಬೇಕು. ಇವಾಗ ಬೇಳೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಬೇಳೆ ಸ್ವಲ್ಪ ಬೆಂದಾದಮೇಲೆ ನೆಕ್ಸ್ಟ್ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಅಷ್ಟರಲ್ಲಿ ನಾನೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡ್ಕೊಬೇಕು. ಬನ್ನಿ ಮಾಡ್ಕೊಳ್ಳೋಣ. ಬೆಂಡೆಕಾಯಿನ ವಾಶ್ ಮಾಡಿ ಒರೆಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಬೆಂಡೆಕಾಯಿನ ಎಣ್ಣೆ ಕಾಯ್ದ್ಮೇಲೆ ಬೆಂಡೆಕಾಯಿ ಇದ್ರೊಳಗಡೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ಮಸಾಲೆ ಎಲ್ಲ ಹಾಕ್ತೀನಿ, ತೋರಿಸ್ತೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣನ್ನ ನೆನೆ ಹಾಕಿಟ್ಟಿದ್ದೀನಿ. ಇವಾಗ ರುಬ್ಕೊಳ್ಳೋದಕ್ಕೆ ಏನೇನು ಬೇಕಂತ ತೋರಿಸ್ತೀನಿ. ಎರಡು ಟೊಮೆಟೊ, ಸ್ವಲ್ಪ ಚಕ್ಕೆ ಮತ್ತು ಲವಂಗ, ಆಮೇಲೆ ಒಂದು ಇಡೀ ಆಗೋಷ್ಟು ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಆಮೇಲೆ ಎರಡು ಸ್ಪೂನ್ ಧನಿಯಾ ಪೌಡರು, ಒಂದು ಸ್ಪೂನ್ ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ. ಇದಕ್ಕೆಷ್ಟು ನೀರು ಬೇಕು ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರೋಣ. ಈ ರೀತಿ ಪೇಸ್ಟ್ ಆಗಿದೆ. ಇವಾಗ ಆಲ್ಮೋಸ್ಟ್ ಬೆಂಡೆಕಾಯಿ ಕೂಡ ಬೆಂದಿದೆ, ಬೇಳೆನೂ ಬೆಂದಿದೆ. ನಾನು ಸ್ವಲ್ಪ ಬೇಯಬೇಕು ಬೇಳೆ. ಸಾಸಿವೆ ಸಿರಿತಾ ಇದ್ದಂಗೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಸಿಡಿಯುತ್ತೆ, ಬೇಗ ನೋಡ್ಕೊಂಡು ಮಾಡಿ. ನೆಕ್ಸ್ಟ್ ಆನಿಯನ್ ಹಾಕೊತಾ ಇದ್ದೀನಿ. ಈರುಳ್ಳಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಆದಮೇಲೆ ಮಸಾಲೆನ ಹಾಕ್ಕೊಳ್ಬೇಕು.
ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಬೇಳೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಬೇಳೆ ನೀರನ್ನ ಇದರಲ್ಲಿ ಹಾಕ್ಕೊಂಡಿದ್ದೀನಿ, ಮಸಾಲೆ ನೀರು. ಇವಾಗ ನಮ್ಗೆ ಎಷ್ಟು ಗಟ್ಟಿಯಾಗಿ ಬೇಕು ಅಷ್ಟು ನೀರು ಹಾಕ್ಕೊಂಡು, ತುಂಬ ಗಟ್ಟಿಯಾಗಿಬಿಟ್ಟಿದೆ, ಸ್ವಲ್ಪ ನೀರನ್ನ ಹಾಕ್ಕೊತೀನಿ. ಸಾಕಿಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಬೇಳೆ ಬೇಯಬೇಕಾರೆಲ್ಲ ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ, ರುಚಿಗೆ ತಕ್ಕಷ್ಟು. ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪು, ಎಷ್ಟು ಬೇಕು ಅಷ್ಟೇ ನಾನು ಹಾಕ್ಕೊತೀನಿ. ನನಗೆ ಸಾಕನ್ನಿಸ್ತಿದೆ. ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾವು ಆವಾಗಲೇ ಹುಣ್ಸೆಹಣ್ಣು ನೆನೆಯೋಕೆ ಇಟ್ಟಿದ್ವಿ ಅಲ್ವಾ, ಅದನ್ನು ಹಿಂಗೆ ಕಿವುಚ್ಬಿಟ್ಟು ರಸ ಮಾತ್ರ ಅದರೊಳಗಡೆ ಹಾಕ್ಕೊಳ್ಳೋಣ. ನಮ್ಮ ಮನೇಲಿ ಸ್ವಲ್ಪ ಹುಳಿ ಜಾಸ್ತಿ ತಿಂತಾರೆ, ಅದರಿಂದ ನಾನು ಹುಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಇದೊಂದು ಸಿಕ್ಸ್ ಫೈವ್ ಮಿನಿಟ್ಸ್ ಬೇಯಬೇಕು. ಬೆಂದಾದ್ಮೇಲೆ ಇದಕ್ಕೆ ಸಾಂಬಾರು ಕುದೀತಾ ಇದೆ. ಆವಾಗಲೇ ನಾವು ಬೆಂಡೆಕಾಯಿನ ರೋಸ್ಟ್ ಮಾಡಿ ಇಟ್ಕೊಂಡ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದು ಐದು ನಿಮಿಷ ಇದನ್ನು ಬೇಯೋಕ್ಕಿಟ್ರೆ ಸಾಂಬಾರಾಗುತ್ತೆ. ಮುದ್ದೆ ಮತ್ತು ಅನ್ನ ಸ್ವಲ್ಪ ಲೇಟಾಗಿ ಮಾಡ್ತೀನಿ, ಅಪ್ಪ ಬಂದಮೇಲೆ ಮಾಡ್ತೀನಿ. ಫಸ್ಟೇ ಮಾಡಿಡಲ್ಲ, ಬಿಸಿ ಆರೋಗ್ಬಿಡುತ್ತೆ. ಅವ್ರು ಬಂದಮೇಲೆ ಮಾಡಿ ಹಂಗೆ ಕೊಡ್ತೀನಿ, ಅದನ್ನು ತೋರಿಸ್ತೀನಿ. ಸಾಂಬಾರು ಆಯಿತು, ಅನ್ನ ಮಾಡ್ಕೊಳ್ಳೋಣ ಅಂತೇಳಿ ಅನ್ನ ಮಾಡ್ಕೊತಾ ಇದ್ದೀನಿ. ಒಂದೂವರೆ ಗ್ಲಾಸ್ ಅಕ್ಕಿ ಹಾಕ್ಕೊತಾ ಇದ್ದೀನಿ ಇಬ್ಬರಿಗೆ. ಇನ್ನೂ ಮಿಗುತ್ತೆ, ಸ್ವಲ್ಪ ಮಿಕ್ಲಿ ಏನಾದರೂ ಬೇಕಾಗತ್ತೆ ಎಮರ್ಜೆನ್ಸಿಗೆ ಅಂತೇಳಿ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ನಾನು. ಹಾಗೆ ಹಿಟ್ಟಿನೆಸ್ರಿಗೂ ಇಟ್ಕೊಬಿಡೋಣ ಮುದ್ದೆ ಮಾಡೋಕ್ಕೆ ಅಂತೇಳಿ ಇಟ್ಕೊತಾ ಇದ್ದೀನಿ. ಹಿಟ್ಟಿನೆಸ್ರು ಬಂದಮೇಲೆ ಈ ಥರ ಹಸಿಟ್ಟು ಹಾಕ್ಕೊಂಡು ತಿರ್ಕೊಬೇಕು ಚೆನ್ನಾಗಿ. ಮುದ್ದೆ ಬೇಯ್ದಿದ ನಂತರ ಹಿಂಗೆ ಕಟ್ಕೊತಾ ಇದ್ದೀನಿ. ನನಗೂ ಏನು ಅಷ್ಟೊಂದು ಚೆನ್ನಾಗಿ ಕಟ್ಟೋಕ್ಕೆ ಬರಲ್ಲ, ನನಗೆ ಹೆಂಗೆ ಬರುತ್ತೆ ಹಂಗೆ ಕಟ್ತಾಯಿದ್ದೀನಿ.
ಮುದ್ದೆ ಇನ್ನೇನು ರೆಡಿ ಆಗ್ತಾಯಿದೆ. ಸಾಂಬಾರು ಮತ್ತೆ ಬಿಸಿ ಮಾಡಿಟ್ಕೊಂಡಿದ್ದೀನಿ. ಮುದ್ದೆ ಹಾಕಿದ ತಕ್ಷಣ ಹಾಕ್ಕೊಡ್ತೀನಿ ಅಪ್ಪಂಗೆ ಊಟ. ಇಷ್ಟೇ ನಾನು ಮಾಡಿದ್ದ ಅಷ್ಟು ನೀರಲ್ಲಿ ಎರಡೇ ಮುದ್ದೆ, ಜಾಸ್ತಿ ಮಾಡಲ್ಲ ಮುದ್ದೆ. ಯಾಕಂದರೆ ಮುದ್ದೆ ಆರೋದ್ರೆ ತಿನ್ನೋಕ್ಕಾಗಲ್ಲ, ಬಿಸಿ ಬಿಸಿ ಇದ್ದಾಗೇ ತಿನ್ನೋಕ್ಕಾಗೋದು. ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಹಾಕ್ಕೊಟ್ಟೆ ಅಪ್ಪಂಗೆ, ಚೆನ್ನಾಗಿತ್ತು ಅಂತ ಅವರು ತಿಂದರು. ಹೆಂಗಿರ್ತೀವಿ ನಾವು ನಮ್ಮ ನಿಜ ಜೀವನದಲ್ಲಿ ಅದನ್ನು ನಿಮಗೂ ತೋರಿಸ್ಬೇಕಂತ ಅನ್ನಿಸ್ತು. ನಮಗೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡ್ಬಿಟ್ಟು ಸುಮ್ಮನೆ ಆಗಿಬಿಡಿ, ಅಟ್ಲೀಸ್ಟ್ ಒಂದು ಕಮೆಂಟ್ ಮಾಡಿ, ತಪ್ಪಾಗಿ ಮಾಡಿದರೆ ಅದನ್ನು ತಿಳಿಸಿ, ಇಲ್ಲ ಡಿಸ್ಲೈಕ್ ಮಾಡಿ, ನಮ್ಮಿಂದ ಏನೋ ತೊಂದರೆ ಆಗ್ತಾಯಿದೆ ಇದನ್ನು ಸರಿ ಮಾಡ್ಕೊಳ್ಳಿ ಅಂತ ಸಜೆಷನ್ ಕೊಡಿ. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀವಿ ನಾವು, ನಾವು ಏನು ಅಷ್ಟೊಂದು ಅರ್ತಿಲ್ಲ ಹೆಂಗೆ ಮಾಡಬೇಕು ಏನು ಅಂತ ಹೇಳಿ. ನೀವುಗಳು ಸಪೋರ್ಟ್ ಮಾಡಿದ್ರೆ ನಮಗೂ ಗೊತ್ತಾಗುತ್ತೆ ನಾವೇನು ತಪ್ಪು ಮಾಡ್ತಾಯಿದ್ದೀವಿ, ನಾವು ಯಾವ ಥರ ಚೇಂಜಸ್ ಮಾಡ್ಕೊಳ್ಬೇಕಂತ ಗೊತ್ತಾಗುತ್ತೆ. ಸೊ ನೀವು ನಮಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಪ್ಲೀಸ್ ನೋಡಿ, ಯಾರು ಸುಮ್ಮನೆ ಆಗಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.